ಈಗೀಗ ಡಯಾಬಿಟಿಸ್ ಅಂದರೆ ಸಕ್ಕರೆ ಕಾಯಿಲೆ ಇರ್ತಕ್ಕಂಥ ಪೇಷಂಟಿನ ಸಂಖ್ಯೆ ಅತಿ ಹೆಚ್ಚಾಗ್ತಾ ಇದೆ. ಈ 20 ವರ್ಷ 30 ವರ್ಷದ ಮುಂಚೆ ತುಂಬಾ ಕಡಿಮೆ ಇದ್ದಂಥ ಅಪರೂಪ ಅಂತಕ್ಕಂಥ ಒಂದು ಸಕ್ಕರೆ ಕಾಯಿಲೆ ಇವತ್ತು ಆಲ್ಮೋಸ್ಟು ಅತಿ ಹೆಚ್ಚಾಗಿಬಿಟ್ಟು ಈ ಕೆಲವು ಸ್ಟಡಿ ಪ್ರಕಾರ ಹೇಗಿದೆ ಅಂತ ಅಂದರೆ 10% ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ 10% ಜನಕ್ಕೆ ಆಲ್ಮೋಸ್ಟ್ ಡಯಾಬಿಟಿಸ್ ಇದೆ ಅಂತ ಹೇಳ್ತಾರೆ. ಬಟ್ ಅದು ಸತ್ಯ ಅಲ್ಲ. ಈ ನಾವು ನೋಡ್ತಾ ಇರ್ತಕ್ಕಂಥದ್ದು ನೋಡಿದರೆ ಈಗ ಬರ್ತಕ್ಕಂಥ ಪೇಷಂಟ್ಸ್ನೋ ಅಥವಾ ಮನೆಯಲ್ಲಿ ಅವರು ಇವ್ರನ್ನೆಲ್ಲ ವಿಚಾರಿಸಿ ನೋಡಿದಾಗ ಏನಿದೆ ಅಂದರೆ ಆಲ್ಮೋಸ್ಟ್ 15ರಿಂದ 20% ನಮ್ಮ ದೇಶದಲ್ಲಿ 15ರಿಂದ 20% ಜನರಲ್ಲಿ ಒಂದು ಡಯಾಬಿಟಿಸ್ ಇದೆ. ಅಂದರೆ 5 ಜನ ಇದ್ದಾರೆ, ಎಲ್ಲಾದರೂ ಒಂದು ಮನೇಲಿ 5 ಜನ ಇದ್ದಾರೆ ಅಂದರೆ ಅದರಲ್ಲಿ ಒಬ್ಬರಿಗೆ ಡಯಾಬಿಟಿಸ್ ಇದ್ದೇ ಇರ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಾಗಿದೆ. ಸೊ ಆಲ್ಮೋಸ್ಟ್ ಒಂದು 20% ಜನಕ್ಕೆ ಇವತ್ತಿನ ದಿನ ಡಯಾಬಿಟಿಸ್ ಇದೆ. ಇದು ಇಲ್ಲಿಗೆ ಮುಗಿಯಲ್ಲ, ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಈಗ ಆಗ್ತಾರೆ, ಈಗ ಒಂದು 2-3 ವರ್ಷದಲ್ಲಿ ಆಗ್ತಿರ್ತಕ್ಕಂಥ ರೈಸ್ ಆಗ್ತಿರ್ತಕ್ಕಂಥ ಕೇಸಸ್ ನೋಡ್ತಾ ಹೋದರೆ ಇನ್ನೊಂದು 20-30 ವರ್ಷಗಳಲ್ಲಿ ನನಗೆ ಅನಿಸ್ತಾ ಇರೋದು ಏನಂದರೆ 20-30 ವರ್ಷಗಳಲ್ಲಿ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಆಲ್ಮೋಸ್ಟ್ ಡಯಾಬಿಟಿಸ್ ಅನ್ನೋದು ಬಂದುಬಿಡುತ್ತೆ. ಮುಂಚೆ ಎಲ್ಲ ಹೇಗಿತ್ತು ಅಂತಂದರೆ ಯಾರಿಗೋ ಒಬ್ಬರಿಗೆ ಡಯಾಬಿಟಿಸ್ ಇರುತ್ತೆ ಅಂತಂದರೆ ಪ್ರತಿ ದೊಡ್ಡ ನ್ಯೂಸ್ ಆಗಿಬಿಡೋದು, ಅಯ್ಯೋ ಅವ್ರಿಗೆ ಡಯಾಬಿಟಿಸ್ ಇದೆ ಅಂತೇಳಿ ಅವ್ರ ಫ್ಯಾಮಿಲಿನಲ್ಲಿ ಅಥವಾ ಊರಿನಲ್ಲೇ ಒಂದು ಸುದ್ದಿ ಆಗ್ಬಿಡೋದು, ಅವ್ರಿಗೆ ಡಯಾಬಿಟಿಸ್ ಇದೆ, ಸಕ್ಕರೆ ಕಾಯಿಲೆ ಇದೆ ಅಂತ ಹೇಳ್ಬಿಟ್ಟು. ಬಟ್ ಇನ್ನು 20-30 ವರ್ಷ ಬಿಟ್ಟರೆ ಹೇಗಾಗುತ್ತೆ ಅಂತಂದರೆ ಉಲ್ಟಾಗುತ್ತೆ ಇದು. ಯಾರಿಗೋ ಒಬ್ಬರಿಗೆ ಡಯಾಬಿಟಿಸ್ ಇಲ್ಲ ಅನ್ನೋದೇ ದೊಡ್ಡ ನ್ಯೂಸ್ ಆಗುತ್ತೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಇರುತ್ತೆ, ಯಾರಿಗೋ ಡಯಾಬಿಟಿಸ್ ಇಲ್ಲ ಅನ್ನೋದೇ ಒಂದು ದೊಡ್ಡ ನ್ಯೂಸ್ ಆಗಿಬಿಡುತ್ತೆ. ಸರಿ, ಯಾಕೆ ಇಷ್ಟು ಜಾಸ್ತಿ ಆಗ್ತಿರೋದು? ಒಂದು 20-30 ವರ್ಷ 40 ವರ್ಷದ ಮುಂಚೆ ತುಂಬ ಅಪರೂಪ ಅಂತಕ್ಕಂಥ ಒಂದು ಕಾಯಿಲೆ ಇಷ್ಟು ಫಾಸ್ಟಾಗಿ ಸ್ಪ್ರೆಡ್ ಜಾಸ್ತಿ ಆಗ್ತಿರ್ತಕ್ಕಂಥದ್ದಕ್ಕೆ ಕಾರಣ ಏನು ಅಂತ ನೋಡೋದಾದರೆ ಕೆಲವೊಂದು ಕಾರಣಗಳಿದ್ದಾವೆ. ಅದರಲ್ಲಿ ನನಗೆ ಕಾಣ್ತಿರ್ತಕ್ಕಂಥ ಒಂದು ಮೇಜರ್ ಕಾರಣ ಅಂತಂದರೆ ಮೆಡಿಸಿನ್. ಇದು ನಾವು ತೊಗೊಳ್ತಾ ರೆಗ್ಯುಲರಾಗಿ ಕೆಲವರು ಯೂಸ್ ಮಾಡ್ತಾ ಇರ್ತಕ್ಕಂಥ ಒಂದು ಮೆಡಿಸಿನ್ನು ಈ ಒಂದು ಡಯಾಬಿಟಿಸ್ ಕಾಯಿಲೆ ಬರಲಿಕ್ಕೆ ಕಾರಣ ಆಗ್ತದೆ. ಸರಿ, ಯಾವ ಮೆಡಿಸಿನ್ ಅನ್ನೋದನ್ನು ನೋಡೋಣಂತೆ. ಈ ನೋಡಿ, ಈಗ ಏನಾಗಿದೆ, ಒಂದು ಟ್ರೆಂಡ್ ಶುರುವಾಗಿದೆ. ಏನಂದರೆ ಟೆಸ್ಟ್ ಮಾಡಿಸೋದು. ನಿಮಗೆ ಒಂದು 30 ವರ್ಷ ಆಯಿತಾ, ನಿಮಗೊಂದು 40 ವರ್ಷ ಆಯಿತಾ, ನೀವು ಟೆಸ್ಟ್ ಮಾಡಿಸ್ಕೋಬೇಕು, ರೆಗ್ಯುಲರಾಗಿ ಚೆಕಪ್ ಮಾಡಿಸ್ಬೇಕು, ವರ್ಷ ವರ್ಷ ಚೆಕ್ ಮಾಡಿಸ್ಬೇಕು, ಇಲ್ಲ 3 ತಿಂಗಳು 6 ತಿಂಗಳಿಗೆ ಚೆಕಪ್ ಮಾಡಿಸ್ಬೇಕು, ಮಾಸ್ಟರ್ ಹೆಲ್ತ್ ಚೆಕಪ್ ಆವಾಗವಾಗ ಮಾಡಿಸ್ತಾ ಇರಬೇಕು. ಅಷ್ಟೇ ಅಲ್ಲ, ಕೆಲಸ ಮಾಡ್ತಕ್ಕಂಥ ಕಂಪನಿಗಳ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಂಪನಿಗಳಲ್ಲಿ ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ ಅಲ್ಲಿ ಕೆಲಸ ಮಾಡೋರು ಎಲ್ರಿಗೂ ವರ್ಷ ವರ್ಷ ರೆಗ್ಯುಲರಾಗಿ ಚೆಕಪ್ ಮಾಡಿಸ್ತಕ್ಕಂಥದ್ದು, ನಿಮ್ಗೆ ಏನು ತೊಂದರೆ ಇರಲಿ ಇಲ್ಲದೇ ಇರಲಿ ಚೆಕಪ್ ಮಾಡಿಸ್ತಕ್ಕಂಥ ಒಂದು ಟ್ರೆಂಡ್ ಶುರುವಾಗಿದೆ, ಸುಮಾರು ವರ್ಷಗಳಿಂದ ಸ್ಟಾರ್ಟ್ ಆಗಿದೆ. ಈಗ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಮ್ಮ ಇವತ್ತಿನ ಒಂದು ಲೈಫ್ ಸ್ಟೈಲ್, ಫುಡ್ ಹ್ಯಾಬಿಟ್ ಹೇಗಿದೆ ಅಂತ ಅಂದರೆ ನಾವು ತಿಂತಕ್ಕಂಥ ಆಹಾರ, ನಾವು ಇರ್ತಕ್ಕಂಥ ಒಂದು ಲೈಫ್ ಸ್ಟೈಲ್ ಇಂದ ನಮ್ಮ ಒಂದು ಕೊಲೆಸ್ಟ್ರಾಲ್ ಲೆವೆಲ್ಲು ಈಗೇನು ಹೇಳ್ತಾ ಇದ್ದಲ್ಲ 200 ಇರಬೇಕು ಅಂತೇಳಿ, ಅಷ್ಟು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಜಾಸ್ತಿ ಇನ್ವೇರಿಯಬಲಿ ಜಾಸ್ತಿ ಆಗಿ ಆಗುತ್ತೆ. ಒಂದು 250 ಬರ್ಬೋದು, ಒಂದು 300 ಬರ್ಬೋದು. ಯಾಕಂದರೆ ನಾವು ತಿಂತಕ್ಕಂಥ ಆಹಾರ ಆಗಿದೆ, ನಮ್ಮದು ಸೆಡೆಂಟ್ರಿ ಲೈಫ್ ಸ್ಟೈಲ್ ಆ್ಯಕ್ಟಿವಿಟೀಸ್ ಇರಲ್ಲ, ಹಾಗಾಗಿ ಜಾಸ್ತಿ ಬರೋದು ನಾರ್ಮಲ್, ನ್ಯಾಚುರಲ್ ಅದು.
ಸೊ ಬಟ್ ಏನು ಮಾಡ್ತಾರೆ, ಈ ರೀತಿ ಚೆಕ್ ಮಾಡಿಸೋದು. ಚೆಕ್ ಮಾಡಿಸಾದ್ಮೇಲೆ ಡಾಕ್ಟರ್ ಹತ್ರ ತೋರಿಸಿದ್ದಾಗ, ಅಯ್ಯೋ ಜಾಸ್ತಿ ಆಗಿಬಿಟ್ಟಿದೆ, ನಿಮ್ಮದು ಬಾರ್ಡರ್ ಲೈನಲ್ಲಿದೆ, ಈ ಲಿಪಿಡ್ ಪ್ರೊಫೈಲ್ ಎಲ್ಲ ಮಾಡಿಬಿಟ್ಟು ನಿಮ್ಮದು ಬಾರ್ಡರ್ ಲೈನಲ್ಲಿದೆ, ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿ ಇದೆ, 200 ಇರಬೇಕಾಗಿತ್ತು 220 ಇದೆ, 250 ಇದೆ, ಜಾಸ್ತಿ ಆಗಿಬಿಟ್ಟಿದೆ, ನಿಮ್ಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಟ್ರೈಗ್ಲಿಸರೈಡ್ ಜಾಸ್ತಿ, ಈ ರೀತಿ ಜಾಸ್ತಿ ಆಗಿಬಿಟ್ರೆ ನೋಡಿ ಎಲ್ಲೋ ಸ್ವಲ್ಪ ಜಾಸ್ತಿ ಇರುತ್ತೆ, ಅದು ಕೂಡ ನಾರ್ಮಲ್ ಇವತ್ತಿನ ಫುಡ್ ಹ್ಯಾಬಿಟ್ಸಿಗೆ. ಬಟ್ ಇವ್ರೇನು ಹೇಳ್ತಾರೆ, ಜಾಸ್ತಿ ಆಗಿಬಿಟ್ಟಿದೆ, ಜಾಸ್ತಿ ಆದರೆ ನಿಮ್ಮ ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ ಹೃದಯಾಘಾತ, ಹಾರ್ಟಿಗೆ ತೊಂದರೆ ಆಗುತ್ತೆ, ಹೃದಯಾಘಾತ ಆಗ್ತಕ್ಕಂಥ ಸಾಧ್ಯತೆಗಳು ಅತಿ ಹೆಚ್ಚಾಗುತ್ತೆ, ಹಾಗಾಗಿ ನೀವು ಟ್ಯಾಬ್ಲೆಟನ್ನು ಸ್ಟಾರ್ಟ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಚೆನ್ನಾಗಿರ್ತಕ್ಕಂಥ ಪೇಷಂಟ್, ಆರೋಗ್ಯವಾಗಿರ್ತಕ್ಕಂಥ ಪೇಷಂಟ್ಸಿಗೆ ಈ ಒಂದು ಕೊಲೆಸ್ಟ್ರಾಲ್ಗೆ ಕೆಲವೊಂದು ಸ್ಟ್ಯಾಟಿನ್ಸ್ ಅಂತ ಮಾತ್ರೆ ಯೂಸ್ ಮಾಡ್ತೀವಿ ಕೊಲೆಸ್ಟ್ರಾಲ್ಗೆ, ಆ ಮಾತ್ರೆಗಳನ್ನು ಇಮಿಡಿಯೇಟಾಗಿ 200 250ಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಈಗ ಲೈಫ್ ಟೈಮ್ ಅಂದರೆ ಆಯಿತು, ಒಂದು ಕೊಲೆಸ್ಟ್ರಾಲ್ ಮಾತ್ರೆ ಕೊಡ್ತಾರೆ, ಒಂದು ತಿಂಗಳು 2 ತಿಂಗಳು ಬಿಟ್ಟು ಮತ್ತೆ ಚೆಕ್ ಮಾಡಿಸಿಂತಾರೆ, ಹೋಗಿ ಚೆಕ್ ಮಾಡಿಸ್ತೀರಾ ನೀವು. ಚೆಕ್ ಮಾಡಿಸಿದಾಗ ನಾರ್ಮಲ್ ಬರುತ್ತೆ ಅದು. ನೋಡಿ, ನಿಮ್ಮದು ಮುಂಚೆ ಕೊಲೆಸ್ಟ್ರಾಲ್ ಜಾಸ್ತಿ ಇತ್ತು, ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಕಡಿಮೆ ಆಗಿದೆ, ಬಟ್ ಈ ಟ್ಯಾಬ್ಲೆಟ್ ನೀವು ನಿಲ್ಲಿಸಬಾರ್ದು, ಈ ಕೊಲೆಸ್ಟ್ರಾಲ್ ಮಾತ್ರನ ನಿಲ್ಲಿಸಬಾರ್ದು. ನೀವು ಲೈಫ್ ಟೈಮ್ ಈ ಕೊಲೆಸ್ಟ್ರಾಲ್ ಮಾತ್ರನ ತೊಗೊತಾ ಇದ್ದರೆ ನಿಮ್ಮ ಹಾರ್ಟಿಗೆ ಏನಾಗಲ್ಲ, ನಿಮ್ಮದು ಕೊಲೆಸ್ಟ್ರಾಲ್ ಕಂಟ್ರೋಲ್ ಇರುತ್ತೆ, ಹಾರ್ಟ್ ಅಟ್ಯಾಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಲೈಫ್ ಟೈಮು ಈ ಕೊಲೆಸ್ಟ್ರಾಲ್ ಮೆಡಿಸಿನನ್ನು ಕಂಟಿನ್ಯೂ ಮಾಡ್ತಾರೆ. ನೀವು ತೊಗೊಳ್ತಕ್ಕಂಥ ಈ ಒಂದು ಕೊಲೆಸ್ಟ್ರಾಲ್ ಮೆಡಿಸಿನ್ ಏನಿದೆಯಲ್ಲ, ಇದೇ ಈ ಒಂದು ಡಯಾಬಿಟಿಸ್ ನಮ್ಮಲ್ಲಿ ಈಗೇನು ಅತಿ ಹೆಚ್ಚಾಗಿ ನಾವು ಡಯಾಬಿಟಿಸ್ ಆದರೂ ಟೈಪ್ 2 ಡಯಾಬಿಟಿಸ್ ಅನ್ನೋದು ನೋಡ್ತಾ ಇದ್ದಿಲ್ಲ, ಅದಕ್ಕೆ ಬರಲಿಕ್ಕೆ ಕಾರಣ. ಈ ಮೆಡಿಸಿನ್ ಏನು ಮಾಡುತ್ತೆ, ನಿಮ್ಮ ಕೊಲೆಸ್ಟ್ರಾಲ್ ಕ್ಲಿಯರ್ ಮಾಡಲ್ಲ ಇದು. ಇದೇನು ಮಾಡುತ್ತೆ, ಜಸ್ಟ್ ಕವರ್ ಮಾಡುತ್ತೆ. ನಮ್ಮ ಒಂದು ಬ್ಲಡ್ ರಿಪೋರ್ಟ್ ಏನಿದೆಯಲ್ಲ, ಆ ರಿಪೋರ್ಟ್ನಲ್ಲಿ ಅಷ್ಟೇ ಚೇಂಜಸ್ ಮಾಡುತ್ತೆ ಹೊರತು ದೇಹದಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲ್ ಅಂಶದಲ್ಲಿ ಕೊಲೆಸ್ಟ್ರಾಲ್ಗೆ ಬೇಕಾಗಿರ್ತಕ್ಕಂಥ ರಾ ಮೆಟೀರಿಯಲ್ ಇನ್ನೊಂದಿಷ್ಟು ಹೆಚ್ಚು ಮಾಡಿ ಒಂದೆಲ್ಲ ಹತ್ತಾರು ಸಮಸ್ಯೆಗಳನ್ನು ನಮ್ಮಲ್ಲಿ ಸೃಷ್ಟಿಸುತ್ತೆ ಹೊರತು ನಮ್ಮ ಕೊಲೆಸ್ಟ್ರಾಲ್ಗೆ ಈ ಒಂದು ಕೊಲೆಸ್ಟ್ರಾಲ್ಗೆ ಅಂತ ಕೊಡ್ತಕ್ಕಂಥ ಮಾತ್ರೆಗಳು ಯಾವುದೇ ರೀತಿಯ ಒಂದು ಪರಿಹಾರ ಅಲ್ಲ. ಬಟ್ ಆದರೆ ಏನು ಮಾಡ್ತಾಯಿದೆ, ಡಯಾಬಿಟಿಸ್ ಬರ್ತಾಯಿದೆ. ನಾವು ಕೊಲೆಸ್ಟ್ರಾಲ್ಗೆ ಅಂತ ಮಾತ್ರೆ ತೊಗೊತಾ ಇದ್ದೀವಿ, ಅದರಿಂದ ಡಯಾಬಿಟಿಸ್ ಬರ್ತಾಯಿದೆ, ಟೈಪ್ 2 ಡಯಾಬಿಟಿಸ್ ಬರ್ತಾಯಿದೆ. ಸರಿ, ಹೇಗೆ ಬರುತ್ತೆ ಕೊಲೆಸ್ಟ್ರಾಲ್ ಮಾತ್ರೆಗೂ ಒಂದು ಡಯಾಬಿಟಿಸ್ಗೆ ಯಾವ ರೀತಿ ಸಂಬಂಧ? ಹಾಗೆ ಸುಮ್ಮನೆ ಹೇಳ್ತಿಲ್ಲ, ಇದಕ್ಕೆ ವೈಜ್ಞಾನಿಕ ಕಾರಣ ಕೂಡ ಇದೆ. ನೋಡಿ, ಈಗ ನಾವು ಆಹಾರ ಸೇವಿಸ್ತೀವಿ. ಸೊ ಆಹಾರ ಸೇವಿಸ್ತೀವಿ, ಸೇರಿಸಿದ ನೋಡಿ ಫುಡ್ ಇದೆ ಇಲ್ಲಿ ಆಹಾರ ಸೇವಿಸಿದ್ವಿ, ಆಹಾರ ಇದೇ ಆಹಾರ ನಾವು ತಿಂದಂಥ ಆಹಾರನೇ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗುತ್ತೆ. ನೋಡಿ, ಇದು ಆಹಾರ ತಿಂದು ಅದೇ ಆಹಾರ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಯಿತು. ಡೈರೆಕ್ಟಾಗಿ ಆಗಲ್ಲ ಕೊಲೆಸ್ಟ್ರಾಲ್, ಫುಡ್ ತಿಂತಿದ್ದಂಗೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ ಬಂದುಬಿಟ್ಟು ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗಲ್ಲ. ಸರ್ಟನ್ ಸ್ಟೆಪ್ಸ್, ಸರ್ಟನ್ ಸ್ಟೇಜಸ್ ಆಗುತ್ತೆ. ಇವೆರಡರ ಮಧ್ಯ ಕೆಲವೊಂದು ಸ್ಟೇಜಸ್ ಇರುತ್ತೆ, ಅದು ಎನ್ಸೈಮ್ಸ್ ಎಲ್ಲ ಉತ್ಪತ್ತಿ ಆಗಿಬಿಟ್ಟು ಅಸಿಟಲ್ ಕೋಯಲ್ ಆಗಿ ಕೊನೆಗೆ ಇದು ನಮಗೆ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಕೊಲೆಸ್ಟ್ರಾಲ್ಗೆ ಅಂತ ಮಾತ್ರೆ ತೊಗೊತೀರ ನೀವು, ಕೊಲೆಸ್ಟ್ರಾಲ್ ಕಡಿಮೆ ಮಾಡಬೇಕಾಗಿರ್ತಕ್ಕಂಥ ಮಾತ್ರೆನ ಫುಡ್ಡಲ್ಲಿ ಏನು ಚೇಂಜಸ್ ಇರಲ್ಲ, ಫುಡ್ ಸೇಮ್ ಫುಡ್ಡೇ ಇರ್ತತೆ. ನೆಕ್ಸ್ಟ್ ಫುಡ್ಡಿಂದ ಏನು ಬರಬೇಕು ಅದು ಬರ್ತಾ ಇರ್ತತೆ. ಅಂದರೆ ಕೊಲೆಸ್ಟ್ರಾಲ್ ಉತ್ಪತ್ತಿ ಆಗಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ರಾ ಮೆಟೀರಿಯಲ್ ಕೂಡ ಇಲ್ಲಿ ಉತ್ಪತ್ತಿ ಆಗುತ್ತೆ.
ಸರಿ, ರಾ ಮೆಟೀರಿಯಲ್ನ ಇನ್ಹಿಬಿಟ್ ಮಾಡತಕ್ಕಂಥ ಕೆಲಸ ಮಾಡುತ್ತೆ. ನೀವು ತೊಗೊಳ್ತಕ್ಕಂಥ ಕೊಲೆಸ್ಟ್ರಾಲ್ ಮಾತ್ರೆ ಈ ಫುಡ್ಡನ್ನೇನು ಚೇಂಜಸ್ ಮಾಡಲ್ಲ, ಈ ಕೊಲೆಸ್ಟ್ರಾಲ್ನು ಏನು ಮಾಡಲ್ಲ. ಈ ಎರಡರ ಮಧ್ಯದಲ್ಲಿರ್ತಕ್ಕಂಥ ಒಂದು ಲಿಂಕ್ ಏನಿದೆಯಲ್ಲ, ಎನ್ಸೈಮ್ಸ್ನ ಇನ್ಹಿಬಿಟ್ ಮಾಡಿಬಿಟ್ಟು ಇಲ್ಲಿ ಬ್ಲಾಕ್ ಮಾಡ್ತೀವಿ, ಮಧ್ಯದಲ್ಲೇ ಬ್ಲಾಕ್ ಮಾಡುತ್ತೆ. ಸರಿ, ಮಧ್ಯದಲ್ಲೇ ಬ್ಲಾಕ್ ಆಯಿತು, ಸರಿ ಫುಡ್ ಬಿಟ್ಬಿಡಿ, ಈಗ ಮಧ್ಯದಲ್ಲೇ ಬ್ಲಾಕ್ ಆಯಿತು, ಕೊಲೆಸ್ಟ್ರಾಲ್ ಉತ್ಪತ್ತಿ ಆಗ್ತಾಯಿಲ್ಲ. ಇವೆರಡರ ಮಧ್ಯದಲ್ಲಿ ಇರ್ತಕ್ಕಂಥ ಒಂದಿಷ್ಟು ರಾ ಮೆಟೀರಿಯಲ್ಸ್, ಅಂದರೆ ಕೊಲೆಸ್ಟ್ರಾಲ್ ಉತ್ಪತ್ತಿ ಆಗ್ಲಿಕ್ಕೆ ಬೇಕಾಗಿರ್ತಕ್ಕಂಥ ರಾ ಮೆಟೀರಿಯಲ್ಸ್ ಇರ್ತಲ್ಲ, ಅದು ಉತ್ಪತ್ತಿ ಆಗ್ತಾನೆ ಇರುತ್ತೆ. ಇಲ್ಲಿ ಬ್ಲಾಕ್ ಆಗಿರೋದ್ರಿಂದ ಉತ್ಪತ್ತಿ ಆಗ್ತಾನೆ ಇರ್ತದೆ. ಇಲ್ಲಿ ಈ ರಾ ಮೆಟೀರಿಯಲ್ ಯಾವಾಗ ಉತ್ಪತ್ತಿ ಆಗುತ್ತೋ, ಈ ಒಂದು ಕೊಲೆಸ್ಟ್ರಾಲಿಗೆ ಬೇಕಾಗಿರ್ತಕ್ಕಂಥ ರಾ ಮೆಟೀರಿಯಲ್ ಅದು ಇನ್ಫ್ಲಮೇಟರಿ ಆ್ಯಕ್ಷನ್ ಇರ್ತದೆ ಅದಕ್ಕೆ. ಒಂದು ಇನ್ಫ್ಲಮೇಟರಿ ಆ್ಯಕ್ಷನ್ ಇರ್ತಕ್ಕಂಥ ಈ ಒಂದು ರಾ ಮೆಟೀರಿಯಲ್ಲು ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಮಾಡುತ್ತೆ. ಇದು ಸೈಂಟಿಫಿಕಲಿ ವೈಜ್ಞಾನಿಕವಾಗಿ ಪ್ರೂವ್ ಆಗಿರ್ತಕ್ಕಂಥದ್ದು. ಇನ್ಸುಲಿನ್ ರೆಸಿಸ್ಟೆನ್ಸ್, ಕೊಲೆಸ್ಟ್ರಾಲ್ ಮಾತ್ರೆಗಳಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದರೆ type 2 diabetes, type 1 type 2 diabetes ಏನಿದೆ ಅದರಲ್ಲಿ ಟೈಪ್ 2 ಇವತ್ತೇ ನಾವು 90%, 95% ಟೈಪ್ 2 ಡಯಾಬಿಟಿಸ್ ಏನು ನೋಡ್ತಾ ಇದೀವಲ್ಲ, ಅದು ಇನ್ಸುಲಿನ್ ರೆಸಿಸ್ಟೆನ್ಸಿಂದ. ಆ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗ್ತಿರೋದು ಯಾವುದರಿಂದ? ಈ ಒಂದು ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್, ಫುಡ್ ಮತ್ತು ಕೊಲೆಸ್ಟ್ರಾಲ್ ಮಧ್ಯೆ ಇರ್ತಕ್ಕಂಥ ಒಂದು ಬೈ ಪ್ರಾಡಕ್ಟ್ಸು. ಆ ಬೈ ಪ್ರಾಡಕ್ಟ್ಸ್ ಜಾಸ್ತಿ ಆಗ್ಲಿಕ್ಕೆ ಕಾರಣ ಏನು? ನೀವು ತೊಗೊಳ್ತಕ್ಕಂಥ ಒಂದು ಕೊಲೆಸ್ಟ್ರಾಲ್ನ ಮೆಡಿಸಿನ್. ಸರಿ, ಡಯಾಬಿಟಿಸು ನಿಮಗೆ ಇಲ್ಲ ಸರ್, ನನಗೆ ಡಯಾಬಿಟಿಸ್ ಇರಲೇ ಇಲ್ಲ, ಮುಂಚೆ ಸ್ವಲ್ಪನೂ ಡಯಾಬಿಟಿಸ್ ಅನ್ನೋದು ಇಲ್ಲೇ ಇಲ್ಲ, ನಾನು ಕೊಲೆಸ್ಟ್ರಾಲ್ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಿದೆ, ನಿಮಗೆ ಕೊಲೆಸ್ಟ್ರಾಲ್, ನಿಮಗೆ ಡಯಾಬಿಟಿಸ್ ಬರ್ತಕ್ಕಂಥ ಸಾಧ್ಯತೆಗಳು ಅತಿ ಹೆಚ್ಚು. ಇಲ್ಲ ಸರ್, ನನಗೆ ಆಲ್ರೆಡಿ ಡಯಾಬಿಟಿಸ್ ಇದೆ, ನಾನು ಕೊಲೆಸ್ಟ್ರಾಲ್ ಮಾತ್ರನೂ ಯೂಸ್ ಮಾಡ್ತಾಯಿದ್ದೀನಿ, ಹಾಗಿದ್ದಾಗ ಅನ್ಕಂಟ್ರೋಲ್, ಕಂಟ್ರೋಲ್ ಬರಲ್ಲ. ನಿಮಗೆ ಶುಗರ್ ಆಲ್ರೆಡಿ ಇದೆ, ಈಗ ನಾರ್ಮಲ್ ಇದೆ, ಸ್ವಲ್ಪ ದಿವಸ ಆದ್ಮೇಲೆ 6 ತಿಂಗಳಾದ್ಮೇಲೆ ಮತ್ತೆ ಜಾಸ್ತಿ ಆಗುತ್ತೆ, ಇನ್ನೊಂದು ಸ್ವಲ್ಪ ಟ್ಯಾಬ್ಲೆಟ್ ಆ್ಯಡ್ ಮಾಡ್ತಾರೆ, ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಮತ್ತೆ ಜಾಸ್ತಿ ಆಗುತ್ತೆ, ಇನ್ನೊಂದು ಸ್ವಲ್ಪ ಟ್ಯಾಬ್ಲೆಟು, ಕೊನೆಗೆ ಇನ್ಸುಲಿನ್ ತೊಗೊಳ್ತಕ್ಕಂಥ ಪರಿಸ್ಥಿತಿ ಆಗುತ್ತೆ. ನನ್ನಲ್ಲೇ ಸುಮಾರು ಉದಾಹರಣೆಗಳಿದ್ದಾವೆ. 3 ತಿಂಗಳು 6 ತಿಂಗಳು ಕೊಲೆಸ್ಟ್ರಾಲ್ ಮಾತ್ರೆ ತೊಗೊಂಡು ಆದಮೇಲೆ ಚೆಕ್ ಮಾಡಿಸ್ಬಿಟ್ಟು, ಸರ್ ಶುಗರ್ ಸ್ಟಾರ್ಟ್ ಆಗಿಬಿಟ್ಟಿದೆ ನನಗೆ, ಏನು ಮಾಡ್ತಾಯಿದ್ದೆ, ಏನು ತೊಗೋತಾ ಇದ್ದೆ, ಕೊಲೆಸ್ಟ್ರಾಲ್ ಮಾತ್ರ ಒಂದು 3-6 ತಿಂಗಳಿಂದ ತೊಗೊತಾ ಇದ್ದೆ ಅಷ್ಟೇ, ನಾನು ಈಗ ಡಯಾಬಿಟಿಸ್ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತ ಬಂದಿರತಕ್ಕಂಥ ಅನೇಕ ಎಕ್ಸಾಂಪಲ್ಸ್ಗಳು ನನ್ನ ಹತ್ರ ಇದೆ. ಒಂದು ಸತ್ಯ ಏನಂತಂದರೆ, ಇವ್ರೇನು ಹೇಳ್ತಾರಲ್ಲ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ಬಿಟ್ರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನೋದು ಶುದ್ಧ ಸುಳ್ಳು. ಅದು ಈ ಒಂದು ಕೊಲೆಸ್ಟ್ರಾಲ್ಗೆ ಒಂದು ಹಾರ್ಟ್ ಅಟ್ಯಾಕಿಗೆ ಯಾವುದೇ ಸಂಬಂಧವಿಲ್ಲ. ಅದಕ್ಕೂ ಕೂಡ ನನ್ನಲ್ಲಿ ಎಕ್ಸಾಂಪಲ್ಸ್ ಇದೆ. ಯಾಕಂತಂದರೆ 1000 ಇವ್ರು 200 ಮೇಲಿದ್ದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಯಿತು ಅಂತ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡ್ತಾರೆ, 250ಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾರೆ. 1000 2000 ಕೊಲೆಸ್ಟ್ರಾಲ್ ಇರ್ತಕ್ಕಂಥವ್ರು, ಟ್ರೈಗ್ಲಿಸರೈಡ್ಸು ರೆಕಾರ್ಡ್ ಇದೆ ನನ್ನ ಹತ್ರ, 4500 ಟ್ರೈಗ್ಲಿಸರೈಡ್ಸ್, 150ಕ್ಕಿಂತ ಜಾಸ್ತಿ ಇರಬಾರ್ದು ಅಂತೀವಿ, 4500 ಟ್ರೈಗ್ಲಿಸರೈಡ್ಸ್ ಇರ್ತಕ್ಕಂಥ ಪೇಷಂಟು, ಅದು ಏನು ತುಂಬ ವರ್ಷಗಳಿಂದ ಹೈ ಇರ್ತಕ್ಕಂಥ ಕೊಲೆಸ್ಟ್ರಾಲ್ ಮತ್ತು ಟ್ರೈಗ್ಲಿಸರೈಡ್ಸ್ ಹೈ ಇರ್ತಕ್ಕಂಥ ಪೇಷಂಟು ಇವತ್ತಿಗೂ ತುಂಬಾ ಆರೋಗ್ಯಕರವಾಗಿದ್ದಾರೆ. ಏನು ಯಾವುದೇ ರೀತಿ ಒಂದು ಸಂಬಂಧ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅವರಿಗೆ. ಬಟ್ ಆದರೆ ಈಗ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರಲ್ಲಿ ನೋಡ್ತಾ ಹೋದ್ರೆ ನಾವು ಕೊಲೆಸ್ಟ್ರಾಲ್ ಲೆವೆಲೆಲ್ಲ ನಾರ್ಮಲ್ ಇತ್ತು. ಅವರು ಕೆಲವರಂತೂ ಈ ಕೊಲೆಸ್ಟ್ರಾಲ್ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಅಂತಲೇ ಒಂದಿಷ್ಟು ಮಾತ್ರೆ ತೊಗೊಂಡು ಕಂಟ್ರೋಲಲ್ಲಿ ಇಟ್ಕೊಂಡಿದ್ರು, ಅಂಥವ್ರಲ್ಲಿ ಒಂದು ಹೃದಯಾಘಾತನ ಅತಿ ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಸತ್ಯ ಏನಂದರೆ, ಈ ಒಂದು ಕೊಲೆಸ್ಟ್ರಾಲ್ಗೂ ಈ ಒಂದು ಹೃದಯಾಘಾತಕ್ಕೂ ನಾನು ನೋಡಿದಾಗ ಯಾವುದೇ ಒಂದು ರೀತಿಯ ಸಂಬಂಧ ಇಲ್ಲ. ಹಾಗಾಗಿ ಈ ಕೊಲೆಸ್ಟ್ರಾಲ್ ಜಾಸ್ತಿ ಇತ್ತು ಅಂತಂದರೆ ನಿಮಗೆ ಯಾವುದೇ ರೀತಿಯ ಹೃದಯಕ್ಕೆ ಸಂಬಂಧಪಟ್ಟಾಗ ಯಾವುದೇ ಒಂದು ತೊಂದರೆ ಬರಲ್ಲ. ಬಟ್ ಆದರೆ ಈ ಮೆಡಿಸಿನ್ ಏನು ಮಾಡ್ತಾ ಇದೆಯಲ್ಲ, ಈ ಮೆಡಿಸಿನ್ ಜಸ್ಟ್ ಕವರ್ ಮಾಡ್ತಾಯಿದೆ, ನಿಮ್ಮ ಕೊಲೆಸ್ಟ್ರಾಲ್ನ ಅಷ್ಟರ ಮಟ್ಟಿಗೆ ಇದು ಮಾಡ್ತಾ ಇಲ್ಲ. ಜಸ್ಟು ಕವರ್ ಮಾಡದೆ ಮುಚ್ಚಿದ ಹಾಗೆ ಒಳಗೆ ನಿಮ್ಮ ಸಮಸ್ಯೆ ಹಾಗೆ ಇದ್ದೇ ಇರುತ್ತೆ, ಜಸ್ಟ್ ಕವರ್ ಮಾಡ್ತಾ ಇರ್ತದೆ. ರಿಪೋರ್ಟಲ್ಲಿ ಮಾತ್ರ ಕಂಟ್ರೋಲ್ಡ್ ಇದೆ, ಕಂಟ್ರೋಲ್ಡ್ ಇದೆ ಅಂತ ಬರ್ತದೆ. ಬಟ್ ಒಳಗೆ ಸಮಸ್ಯೆ, ಒಳಗೆ ಡ್ಯಾಮೇಜ್ ಏನಿದೆಯಲ್ಲ, ಈ ಕೊಲೆಸ್ಟ್ರಾಲ್ ಆಗ್ಬೇಕು ಅಂತ ಡ್ಯಾಮೇಜ್ ಅದು ಅತಿ ಹೆಚ್ಚಾಗಿ ನಮ್ಮ ದೇಹದಲ್ಲಿ ಆಗ್ತಾ ಇರುತ್ತೆ. ಹಾಗಾಗಿ ನನ್ನ ಒಂದು ಅಡ್ವೈಸ್ ಏನಂದರೆ, ಕೊಲೆಸ್ಟ್ರಾಲ್ ಇದೆಯಾ, ಟ್ಯಾಬ್ಲೆಟನ್ನು ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಿ, ಆದಷ್ಟು ನೀವೊಂದು ಫುಡ್ ಮತ್ತು ಈ ಎಕ್ಸಸೈಸಲ್ಲಿ, ಲೈಫ್ ಸ್ಟೈಲ್ ಮಾಡಿಫಿಕೇಷನಲ್ಲಿ ಇದನ್ನು ಕಂಟ್ರೋಲ್ ಮಾಡ್ಕೋಬೋದು. ಯಾಕಂತಂದರೆ ಈ ಮೆಡಿಸಿನಿಂದ ಯೂಸ್ ಇಲ್ಲ. ಯಾಕಂದರೆ ಎಷ್ಟೇ ಜಾಸ್ತಿ ಇದ್ದರೂ ಕೂಡ ಅಂಥವ್ರಲ್ಲಿ ಯಾವುದೇ ಒಂದು ಸಮಸ್ಯೆ ಆಗಿಲ್ಲ. ಹಾಗಾಗಿ ನೀವು ಮೆಡಿಸಿನ್ನ ತಗೊಳ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಹಾಗಂತ ಹೇಳಿ ಜಾಸ್ತಿ ಇದ್ದರೆ ಹಾಗೆ ಇಟ್ಕೊಳ್ಳಿ ಅಂತ ಹೇಳ್ತಿಲ್ಲ, ಬಟ್ ಅದನ್ನು ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡ್ಕೋಬೇಕು. ಯಾಕಂದರೆ ಈ ಮೆಡಿಸಿನಿಂದ ಅತಿ ಹೆಚ್ಚಾದ ಕಾಂಪ್ಲಿಕೇಶನ್ಸ್, ಈ ಜಸ್ಟ್ ಡಯಾಬಿಟಿಸ್ ಅನ್ನೋದು ಒಂದು ಸಮಸ್ಯೆ ಆಗಿರ್ಬೋದು, ಇನ್ನೂ ಒಂದಿಷ್ಟು ಸಮಸ್ಯೆಗಳು, ಮಾಂಸಖಂಡಗಳಿಗೆ ಸಂಬಂಧಪಟ್ಟ, ಮಸಲ್ಸಿಗೆ ಸಂಬಂಧಪಟ್ಟ ಒಂದಿಷ್ಟು ಸಮಸ್ಯೆಗಳು ಕೂಡ, ಅತಿ ಹೆಚ್ಚಾದ ಸಮಸ್ಯೆಗಳು ಕೂಡ ಈ ಒಂದು ಕೊಲೆಸ್ಟ್ರಾಲ್ ಮಾತ್ರೆಯಿಂದ ಆಗುತ್ತೆ. ನಾವು ನೋಡ್ತಾ ಇರೋದು ಈಗ ಪ್ರೆಸೆಂಟ್ ಈಗ ನೋಡ್ತಾ ಇರೋದು ಒಂದು ಡಯಾಬಿಟಿಸ್ ಅತಿ ಹೆಚ್ಚಾಗಿ ಆಗ್ತಿರೋದಕ್ಕೆ ಒಂದು ಕಾರಣ ಅನ್ನೋದಾದರೆ, ಈ ಅತಿ ಹೆಚ್ಚಾಗಿ ಉಪಯೋಗಿಸ್ತಾ ಇರ್ತಕ್ಕಂಥ ಈ ಒಂದು ಕೊಲೆಸ್ಟ್ರಾಲ್ ಮಾತ್ರೆಗಳು ಆದಷ್ಟು ಅವಾಯ್ಡ್ ಮಾಡಿ, ಆದಷ್ಟು ಅವಾಯ್ಡ್ ಮಾಡಿ. ನಿಮ್ಮ ಕೊಲೆಸ್ಟ್ರಾಲನ್ನು ಫುಡ್ಡಲ್ಲಿ, ಆಹಾರದಲ್ಲಿ 100% ತಿನ್ಬೋದು. ಆಮೇಲೆ ಎಕ್ಸಸೈಸ್, ಕೆಲವೊಂದು ಆ್ಯಕ್ಟಿವಿಟೀಸಿಂದನೂ ಕೂಡ ನಿಮ್ಮ ಕೊಲೆಸ್ಟ್ರಾಲನ್ನು ತಿನ್ಬೋದು. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.